ನೋಡಿ ನರೇಂದ್ರ ಮೋದಿಯವರ ನಾಯಕತ್ವ ಯಾವ ರೀತಿ ಇದೆ ಅಂದರೆ ಒಂದು ಯಾವುದಾದ್ರು ಒಂದು ಗುರಿ ಇಟ್ಟರೆ ಯಾವುದನ್ನೋ ಒಂದು ಸಾಧನೆ ಮಾಡಬೇಕಂದ್ರೆ ಅದನ್ನು ಗುರಿ ಮುಟ್ಟುವರಿಗೆ ಬಿಡು ಬಿಡದೇ ಇರುವಂಥ ನೇಚರು ಮೋದಿ ಜೊತೆಗಿದೆ ಹಿಂದೆ ಅವರು ಗುಜರಾತದ ಮುಖ್ಯಮಂತ್ರಿ ಆಗಿದ್ದಾಗ ನಾನು ನೋಡಿದ್ದೀನಿ ಆರ್ ಡಿ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಅಲ್ಲಿ ನೋಡಿದ್ದೆ ಒಂದು ವಾರ ನಾನು ಆಮೇಲೆ ಮುಖ್ಯಮಂತ್ರಿ ಇದ್ದಾಗೂ ಬೇರೆ ಬೇರೆ ಪ್ರೈಮ್ ಮಿನಿಸ್ಟರ್ ಸಭೆಗಳಲ್ಲಿ ನಾವು ಭೇಟಿ ಹಾಕಿದ್ವಿ ಅವ್ರ ನೇಚರ್ ಅವತ್ತಲಿಂದ ನೋಡಿದ್ದೀನಿ ಇದೊಂದು ಸಾಧನೆ ಮಾಡ್ಬೇಕಾದ್ರೆ ಮಾಡೋದಿಲ್ಲ ಈಗ ಇಪ್ಪತ್ತಾರು ಜನ ಅಮಾಯಕರನ್ನು ಹಿಂದೂಗಳ ವ್ಯಕ್ತಿಗಳನ್ನು ಕೊಂದು ಹಾಕುವಂಥ ಕೆಲಸ ಪಾಕಿಸ್ತಾನ ಪ್ರೇರಿತವಾದಂಥ ಉಗ್ರ ಮಾಡಿದ್ರು ಮಾಡಿದರು ಆದಮೇಲೆ ಅದು ಅಡ್ಮಿಟೆಡ್ ಫ್ಯಾಕ್ಟ್ ಅದಾದಮೇಲೆ ಮೋದಿಜಿಯವ್ರು ಏನೊಂದು ಕರೆ ಕೊಟ್ಟಿದ್ರು ದೇವ್ರೆ ಅಲ್ಲಿ ಅಲ್ಲಿ ಹೋಗಿ ನುಗ್ಗಿ ನಾವು ಅವ್ರು ಕೊಂದು ಹಾಕ್ತೀವಿ ಅಂತ ಹೇಳಿ ಹೀಗಾಗಿ ಉಗ್ರಗಾಮಿಗಳ ನೆಲೆಯನ್ನು ಇವತ್ತು ದ್ವಂಶ ಮಾಡಿ ನೂರಾರು ಉಗ್ರ ಕೊಲ್ಲುವಂಥ ಕೆಲಸ ಇವತ್ತು ಸೈನಿಕರ ಮುಖಾಂತರ ನರೇಂದ್ರ ಮೋದಿಜಿ ಮಾಡಿದ್ದಾರೆ ಇದು ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಸಿಕ್ಕಂಥ ಒಂದು ಜಯ ಅಂತ ನಾನು ಹೇಳ್ತೀನಿ ಮತ್ತು ಸೈನಿಕರ ಪರಿಶ್ರಮ ಪರಿಶ್ರಮ ಅವರು ಚಾಕಚಕತೆ ಇದರ ಮೇಲೆ ಇನ್ವಾಲ್ವ್ ಆಗಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಈಗ ಅಷ್ಟಾದ ಮೇಲೆ ಏರ್ ಸ್ಟ್ರೈಕ್ ಆಯಿತು ಆದಮೇಲೆ ಮುಂದೆ ಮತ್ತೆ ಅವರು ಕೌಂಟರ್ ಅಟ್ಯಾಕ್ ಮಾಡಿದಾಗ ಅವಾಗೂ ಬಿಡಲಿಲ್ಲ ಆವಾಗೂ ಸಹಿತ ಅವರ ಡ್ರೋನ್ಗಳನ್ನು ಅದು ನಮ್ಮ ಸ್ವದೇಶಿ ನಿರ್ಮಿತ ಆದಂಥ ಬ್ರಹ್ಮೋಸ್ ಯಾಕಂದರೆ ನಾನು ಡಿಫೆನ್ಸ್ ಇದ್ದೇನೆ ನಾವು ಇದಕ್ಕೆ ಹೋಗಿದ್ದೆ ತ್ರಿವೇಂದ್ರಮಗೆ ಮತ್ತು ಹೈದರಾಬಾದ್ಗೆ ಹೋಗಿದ್ದೆ ಎಲ್ಲಿ ಡಿ ಆರ್ ಡಿ ಒ ಆಫೀಸ್ಗೆ ಹೋಗಿದ್ದೆ ಎಲ್ಲಿ ಬ್ರಹ್ಮೋಸ್ ತಯಾರಿ ಆಗ್ತವೆ ಅಲ್ಲಿನೂ ಸಹಿತ ವಿಸಿಟ್ ಮಾಡಿದ್ದೆ ಆವತ್ತು ನಮ್ಮ ಅಲ್ಲಿಯ ಹಿರಿಯ ಅಧಿಕಾರಿ ಹೇಳಿದರು ಇದು ಜಗತ್ತಿನಲ್ಲೇ ಅತ್ಯಂತ ಪ್ರಬಲವಾದಂಥದ್ದು ಬ್ರಹ್ಮೋಸ್ತ್ರ ಅನ್ನುವಂಥದ್ದನ್ನು ಅವ್ರು ತಿಳಿದ್ರು ಅದು ನನಗೆ ಇಷ್ಟು ಸಡನ್ನಾಗಿ ಕೆಲವೇ ದಿವಸಗಳಲ್ಲಿ ಅದರ ಪ್ರಯೋಗ ಆಗ್ತದೆ ನಾನು ಕಲ್ಪನೆ ಮಾಡಿರಲಿಲ್ಲ ಅಲ್ಲಿ ಹೋಗಿ ವಿಸಿಟ್ ಮಾಡಿದಾಗ ಇವತ್ತು ಅದರ ಶಕ್ತಿ ಏನು ಅನ್ನೋದು ಗುರುತಾಗಿದೆ ಮತ್ತು ಅಷ್ಟೇ ಅಲ್ಲ ಅವಾಗ ಹೇಳ್ತಿದ್ರು ನಮ್ಮ ಇಂಜಿನಿಯರಿಂಗ್ ಶ ವಿಜ್ಞಾನಿಗಳು ಹೇಳ್ತಿದ್ರು ಅಲ್ಲಿ ಅಲ್ಲಿ ನಮ್ಮ ಮೀಟಿಂಗ್ ಆದಾಗ ಇಲ್ಲ ರೀ ಈಗಾಗಲೇ ನಮಗೆ ಕೆಲವೊಂದು ಮೂರ್ನಾಲ್ಕು ಕಂಟ್ರಿಗಳಿಂದ ಆರ್ಡರ್ಸ್ ಬರ್ತಾ ಇದ್ದಾವೆ ಇದು ಉತ್ಪಾದನೆ ಮಾಡಿ ನಮ್ಗೆ ಕೊಡಿಸ್ಕೊಡ್ರಿ ಅಂತೇಳಿ ಈಗ ಮತ್ತು ಅದು ಇನ್ನೂ ಜಾಸ್ತಿ ಆಗಿದೆ ಇದಾದ ಮೇಲೆ ಅದು ಸಕ್ಸಸ್ ಆದ ಮೇಲೆ ಇನ್ನೂ ಜಾಸ್ತಿ ಆಗಿದೆ ಅಂದರೆ ಮೊದಲು ನಾವು ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ತೊಗೊಂಡ್ಬರ್ತಿದ್ವಿ ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ತೊಗೊಂಡ್ಬರ್ತಿದ್ವಿ ಖರೀದಿ ಮಾಡ್ತಿದ್ವಿ ಆದರೆ ಇವತ್ತು ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡಿ ಅದನ್ನು ಬೇರೆ ದೇಶಗಳಿಗೆ ಹೋಗುವಂಥದಕ್ಕೆ ವ್ಯವಸ್ಥೆ ಏನಾಗಿದೆ ಅಲ್ಲ ಇದು ಮೋದಿಜಿಯವ್ರ ಕಾಲದಲ್ಲಿ ಮಾತ್ರ ಕಾಂಗ್ರೆಸ್ ಕಾಲದಲ್ಲಿ ಯಾಕಾಗಿಲ್ಲ ಯಾವಾಗಲೂ ಬೇರೆ ದೇಶದಿಂದ ಶಸ್ತ್ರಾಸ್ತ್ರ ತರುವಂಥ ಕೆಲಸ ಮಾಡ್ತಿದ್ರು ಖರೀದಿ ಮಾಡ್ತಿದ್ರು ಆದರೆ ಇವತ್ತು ನಮ್ಮ ದೇಶದಲ್ಲಿ ಉತ್ಪಾದನೆ ಆದಂಥ ಶಸ್ತ್ರಾಸ್ತ್ರಗಳಿಂದ ನಾವು ಹೊಡೆದಾಗ್ತಿದ್ದೇವೆ ಇಡೀ ಇಡೀ ಜಗತ್ತಿಗೆ ಒಂದು ಸಂದೇಶ ಹೋಗಿದೆ ಈ ರೀತಿಯಾದಂಥ ಒಂದು ವಾತಾವರಣ ಬಹುಶಃ ದೇಶದಲ್ಲಿ ಯಾವಾಗೂ ಇರಲಿಲ್ಲ ಅದಕ್ಕಾಗಿ ಒಂದು ನಾನು ಹೇಳ್ತೀನಿ ಇವತ್ತು ಎಲ್ಲ ರೀತಿಯಾದಂಥದ್ದು ಎಲ್ಲ ವಿದೇಶಿಗಳನ್ನು ದೇಶ ವಿದೇಶಗಳಲ್ಲಿ ಇವತ್ತು ಪಾಕಿಸ್ತಾನ ಮಾಡಿದಂಥ ತಪ್ಪನ್ನು ಉಗ್ರಾಮಗಳಿಗೆ ಏನೊಂದು ಉತ್ತೇಜನ ಕೊಡ್ತಾಯಿದೆ ಇದನ್ನು ಇದು ಹೇಳುವಂಥ ಕೆಲಸನೂ ಆಗಬೇಕು ಕೇವಲ ನಾವಿಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರೆ ಆಗೋದಿಲ್ಲ ಅದಕ್ಕಾಗಿ ಇವತ್ತು ಮೋದಿಜಿಯವರು ಏನು ನಿರ್ಧಾರ ಕೈಗೊಂಡಿದ್ದಾರೆ ನಮ್ಮ ದೇಶದಲ್ಲಿರುವಂಥ ಪ್ರಮುಖ ರಾಜಕಾರಣಿಗಳು ಅದರಲ್ಲಿ ಎಲ್ಲ ಪಾರ್ಟಿ ಸರ್ವಪಕ್ಷಗಳ ರಾಜಕಾರಣಿಗಳ ಒಂದು ತಂಡವನ್ನು ಬೇರೆ ಬೇರೆ ದೇಶಗಳಿಗೆ ಇವತ್ತು ಈ ರೀತಿಯಾದಂಥ ಒಂದು ಏನು ಮನ್ನೆದಾದಂಥ ಯುದ್ಧ ಇರ್ಬೋದು ಅಟ್ಯಾಕ್ ಇರ್ಬೋದು ಉಗ್ರ ಆಮೆಗಳ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದಿರ್ಬೋದು ಪಾಕಿಸ್ತಾನದ ಮೇಲೆ ಅಟ್ಯಾಕು ಪಾಕಿಸ್ತಾನ ಏನು ತಪ್ಪು ಇದೆ ಇದೆಲ್ಲವನ್ನು ತಿಳಿಸಿರುವಂಥದ್ದು ಕನ್ವಿನ್ಸ್ ಮಾಡುವಂಥದ್ದು ಹಲವಾರು ದೇಶಗಳಿಗೆ ಒಂದು ಡೆಲಿಗೇಷನ್ ಫಸ್ಟ್ ಟೈಮ್ ಬಹುಶಃ ಯಾವುದೇ ನಮ್ಮ ದೇಶದ ಇತಿಹಾಸದಲ್ಲಿ ಈ ರೀತಿ ಆಲ್ ಪಾರ್ಟಿ ಡೆಲಿಗೇಷನ್ ಕಳಿಸುವಂಥ ವ್ಯವಸ್ಥೆ ಇರಲಿಲ್ಲ ಈಗ ಇವತ್ತು ಎಲ್ಲ ಪಕ್ಷದವರು ಇದಕ್ಕೆ ಒಪ್ಪಿಕೊಂಡಿದ್ದು ಒಂದು ಸಂತೋಷದ ಸಂಗತಿ ಎಲ್ಲರೂ ಕೂಡ್ಕೊಂಡು ಇವತ್ತು ಕೆಲಸ ಮಾಡಿದಾಗ ದೇಶಕ್ಕೆ ಒಂದು ಶಕ್ತಿ ಬರಲಿಕ್ಕೆ ಸಾಧ್ಯ ಮೋದಿಯವರ ಈ ಒಂದು ರಾಜತಾಂತ್ರಿಕವಾದಂಥ ಒಂದು ನಡೆ ಇದೆ ಅಲ್ಲ ಬಹುಶಃ ಬರುವಂಥ ದಿವಸಗಳಲ್ಲಿ ಮುನ್ನ ಇನ್ ಕಮಿಂಗ್ ಡೇಸ್ ಇದು ಭಾಳ ಫ್ರೂಟ್ಫುಲ್ ಆಗ್ತದೆ ಮತ್ತು ಒಳ್ಳೆಯ ರೀತಿಯಾದಂಥ ರಕ್ಷಣೆ ನಮ್ಮ ದೇಶಕ್ಕೆ ಸಿಗ್ತದೆ